ಓಕೆ ಡಿಯರ್ ಸ್ಟೂಡೆಂಟ್, ಸಾಮ್ಯತಾ ಸಂಖ್ಯೆಗಳಲ್ಲಿ ನಾವು ಎರಡನೇ ಪ್ರಶ್ನೆಯನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಮತ್ತೆ ಹೇಳ್ತಾ ಇದ್ದೀನಿ, ಸಾಮ್ಯತಾ ಸಂಖ್ಯೆಗಳಂದರೆ ಮೊದಲೆರಡು ಸಂಖ್ಯೆಗಳಿಗಿರುವ ಸಂಬಂಧವನ್ನು ನೋಡಿ ಮೂರನೇ ಸಂಖ್ಯೆಗಿರುವ ಸಂಬಂಧವನ್ನು ನಾವು ಕಂಡುಹಿಡಿಬೇಕು. ಇಲ್ಲಿ ಆಪ್ಷನ್ 4 ಆಪ್ಷನನ್ನು ಕೊಟ್ಟಿರ್ತಾರೆ. ಓಕೆನಾ? ಹಾಗಾದರೆ ಇಲ್ಲಿ 56ಕ್ಕೆ 121 ಅಂತ ಕೊಟ್ಟಿದ್ದಾರೆ, 75ಕ್ಕೆ ಕ್ವಶನ್ ಮಾರ್ಕ್ ಕೊಟ್ಟಿದ್ದಾರೆ. ನೆನಪಿರಲಿ, ಇದು ಅನುಪಾತದ ರೀತಿಯ ಪ್ರಶ್ನೆಗಳಲ್ಲ. ಅನುಪಾತದ ರೀತಿಯ ಪ್ರಶ್ನೆಗಳು ಅಂತಂದ್ರೆ ಬೇರೆ ಥರ ನಾವು ಮಾಡಬೇಕಾಗುತ್ತೆ. ಇಲ್ಲಿ ಸಾಮ್ಯತಾ ಸಂಖ್ಯೆಗಳು ಅಂದರೆ ನಾವು ಸಂಬಂಧವನ್ನು ಹುಡುಕಿ ಅದಕ್ಕೆ ತಕ್ಕನಾದ ಲೆಕ್ಕವನ್ನು ಮಾಡಬೇಕಾಗುತ್ತೆ. ಓಕೆ, ನೋಡೋದಾದರೆ 56 121, ಇದೊಂದು ಲೆಕ್ಕ ನಾನೇ ಹೇಳ್ಕೊಟ್ಟಿರ್ತೀನಿ, ನಂತರ ಇನ್ನೊಂದು ಲೆಕ್ಕ ನೀವು ಮಾಡೋಣ ಅಂತ್ರಿ. ಓಕೆನಾ? 56 121 ಏನು ಸಂಬಂಧ ಕಾಣ್ತಾ ಇದೆ ನೋಡಲಿ. ಸಂಖ್ಯೆಗಳನ್ನ 5 ಮತ್ತು 6 ಕೂಡ್ತಾ ಇದ್ದೀನಿ, 11 ಬರ್ತಾ ಇದೆ. ಓಕೆನಾ? 11ರ ವರ್ಗವನ್ನು ನೋಡ್ರಿ, 11ರ ವರ್ಗ 121. ನಾನು ಒಂದೇ ಸರಿ ಬರ್ದಿದ್ದೀನಿ, ಕನ್ಫ್ಯೂಷನ್ ಮಾಡ್ಕೊಬಿಡ್ರಿ. 5 + 6 11 ಸ್ಕ್ವೇರ್ ಅಲ್ಲ 11, ಅದನ್ನು ಹಾಗೆ ಇಟ್ಟಿದ್ದೀನಿ. ಅರ್ಥ ಆಗ್ತಿದೆಯಾ? 121. ನಿಮಗೆ ಯಾವಾಗಲೂ ನೆನಪಿರಲಿ, ಯಾವುದಾದ್ರೂ ಒಂದು ಸಂಖ್ಯೆನ ನೋಡಿದ ತಕ್ಷಣ ಒಂದು ಸೆಂಟಿಮೆಂಟು, ಸರ್ ನನಗೆ ಸೆಂಟಿಮೆಂಟ್ ಅಂದ್ರೆ ನಿಮಗೆ ಬೇರೆ ಥರ ಅರ್ಥ ಆಗುತ್ತೆ. ಇಲ್ಲಿ ಸೆಂಟಿಮೆಂಟ್ ಅಂದರೆ ನಂಬರ್ ಸೆಂಟಿಮೆಂಟು. ನಿನಗೆ ಯಾವ್ದಾದ್ರು ಒಂದು ಸಂಖ್ಯೆ ನೋಡಿದ ತಕ್ಷಣ ಗೊತ್ತಾಗಬೇಕು. 121 ಅಂದ ತಕ್ಷಣ ನಿನ್ನ ತಲೆಯಲ್ಲಿ ಹೊಳಿಬೇಕು, ಅದು 11ರ ವರ್ಗ. ಅರ್ಥ ಆಗ್ತಿದ್ಯಾ? ನಿನಗೆ ಯಾವುದೋ ಒಂದು ಸಂಖ್ಯೆ ಹೇಳ್ತೀನಿ ನಾನು, ತಕ್ಷಣ ಸೆಂಟಿಮೆಂಟ್ ಉಳಿಯುತ್ತೆ. ಅದು ಸಾಮಾಜಿಕವಾದ ಒಂದು ಸೆಂಟಿಮೆಂಟ್. ಹೇಳ ಒಂದು ಸಂಖ್ಯೆ 108 ಅಂದ ತಕ್ಷಣ ನಿನಗೊಂದು ಸೆಂಟಿಮೆಂಟ್ ಬರುತ್ತೆ. ಏನು ಸೆಂಟಿಮೆಂಟ್ ಬರುತ್ತೆ? 108. ನನ್ನ ಗಣಿತದಲ್ಲಿ ಹೇಳ್ತಿಲ್ಲ, ಸಾಮಾಜಿಕವಾಗಿ ನಿನಗೆ 108, 108 ಅಂದ ತಕ್ಷಣ ನಿನ್ನ ತಲೆಯಲ್ಲಿ ಏನು ಬರುತ್ತೆ? ಆಂಬುಲೆನ್ಸ್ ಬರುತ್ತೆ. ಆದರೆ ನಾನು ಹೇಳ್ತಾ ಇರೋದು, ನಾನು ಸಾಮಾಜಿಕವಾಗಿ ನೋಡಿದ್ದನ್ನಲ್ಲ, ಗಣಿತದಲ್ಲೇ ಯೋಚನೆ ಮಾಡೋದಾದ್ರೆ 121 ಅಂದ ತಕ್ಷಣ ನಿನಗೆ 11ರ ವರ್ಗ, ಆವಾಗ ಐಡಿಯಾ ಹೊಳೆಯುತ್ತೆ. 56, 5 + 6 11, 11ರ ವರ್ಗ. ಓಕೆನಾ? ಹಾಗಾದ್ರೆ ಇಲ್ಲೂ ಹಂಗೆ ಮಾಡೋಣ. 7 + 5, ಓಕೆನಾ? 7 7 + 5, 7 + 5 ಏನು? 12. ಇನ್ನೊಂಚೂರು ಮುಂದಕ್ಕೆ ಬರ್ದು ಬರೀತೀನಿ. 12 ಸ್ಕ್ವೇರ್, 12 ಸ್ಕ್ವೇರ್ ಅಂದ್ರೆ 12ರ ವರ್ಗ ಎಷ್ಟು? 144. 140. That's fine, ಮುಗಿದೋಯ್ತು. ಆಪ್ಷನ್ ಇದೆಯಾ 144? ಎಸ್, 144 ಮುಗ್ದೋಯ್ತು. ಸರಿಯಾದ ಉತ್ತರ. ಈಗ ಅರ್ಥ ಆಯ್ತಾ? Okay, very good. ಮುಂದಿನ ಪ್ರಾಬ್ಲಮ್ ಹೋಗೋಣ. ಓಕೆ my dear students, ಈ ದಿನ NMMS GMATನ ಇನ್ನೊಂದು ವಿಧವಾದ ಸಾಮ್ಯತಾ ಸಂಖ್ಯೆಗಳ ಬಗ್ಗೆ ತಿಳ್ಕೊಳ್ಳೋಣ. ಸಾಮ್ಯತಾ ಸಂಖ್ಯೆಗಳು ಹೇಗಿರ್ತಾವಪ್ಪ ಅಂತಂದರೆ, ಮೊದಲೆರಡು ಸಂಖ್ಯೆಗಳಿಗೆ ಒಂದು ಸಂಬಂಧ ಇರುತ್ತೆ. ಆ ಸಂಬಂಧವನ್ನು ಆಧರಿಸಿ ಮೂರನೇ ಸಂಖ್ಯೆಯ ಸಂಬಂಧವನ್ನು ಕಂಡುಹಿಡಿಯೋದು. ಅರ್ಥ ಆಗ್ತಿದೆಯಾ? ಇದು ಯಾವುದೇ ವಿನ್ಯಾಸದಲ್ಲಿ ಬರ್ಬೋದು. ಇದಕ್ಕೆ ಇಂಥದೇ ಮಾನದಂಡಗಳಿಲ್ಲ.
ಸರ್ ಭಾಗಾಕಾರದಲ್ಲಿ ಬರುತ್ತಾ, ಗುಣಾಕಾರದಲ್ಲಿ ಬರುತ್ತಾ, ಅಥವಾ ಸ್ಕ್ವೇರಲ್ಲಿ ಬರುತ್ತಾ, ಕ್ಯೂಬ್ಸಲ್ಲಿ ಬರುತ್ತಾ, ಸ್ಕ್ವೇರ್ ರೂಟಲ್ಲಿ ಬರುತ್ತಾ, ಕ್ಯೂಬ್ ರೂಟಲ್ಲಿ, ಯಾವುದೇ ಮಾನದಂಡಗಳಿಲ್ಲ. ಹಾಗಾಗಿ ನೀವು ಯೋಚನೆ ಮಾಡ್ತಕ್ಕಂಥ ರೀತಿಗಳು ವಿಭಿನ್ನ ದೃಷ್ಟಿಕೋನದಲ್ಲಿ, ಬಹಳಷ್ಟು ದೃಷ್ಟಿಕೋನದಲ್ಲಿ ಇದ್ದರೆ ಒಳ್ಳೆಯದು. ಇಲ್ಲಿ ಮೊದಲು ನಾನು ಇಲ್ಲಿ ಎರಡು ಸಂಖ್ಯೆಗಳನ್ನು ಕೊಟ್ಟಿದ್ದೀನಿ, 28 ಈಸ್ಟು ಈಸ್ಟು ಅಂತ ಹೇಳ್ತಾ ಇದೀವಿ ಅಷ್ಟೇ, ಆ್ಯಕ್ಚುಲಿ ಅನುಪಾತದಲ್ಲಿ ಇಲ್ಲ ಅದು. ಸೊ 28ಕ್ಕೆ ಏನು ಸಂಬಂಧ ಇದೆ, ಇಲ್ಲಿ 4 ಅಂತ ಕೊಟ್ಟಿದ್ದಾರೆ. ಅದೇ ರೀತಿ 504ರ ಸಂಬಂಧವನ್ನು ನಾವು ಕಂಡುಹಿಡಿಬೇಕು. ಓಕೆನಾ? ಸೊ ನೀವು ಒಂಚೂರು ಗಮನಿಸಿದ್ರೆ ಗೊತ್ತಾಗ್ತಾ ಇದೆ, 28 4 ಏನೋ ಒಂದು ಸಂಬಂಧ ಕಾಣ್ತಾ ಇದೆ. ಏನು ಸಂಬಂಧ ಕಾಣ್ತಾ ಇದೆ ಹೇಳ್ತೀರಾ? ಆಗುತ್ತಾ? ಈ ರೀತಿ ನೋಡಿ, ಇಲ್ಲಿ ಒಂದು ಭಾಗಾಕಾರ ಸಂಬಂಧವನ್ನು ನಾವು ನೋಡ್ಬೋದು ಅಲ್ವಾ? ಸೊ 4 7 28 ಅಂದ್ರೆ ಮೀನ್ಸ್ 28 ಡಿವೈಡೆಡ್ ಬೈ 4. ಸೊ ಏನ್ ಬರ್ತಾ ಇದೆ? ಅಲ್ಲ, 7 ಬರ್ತಾ ಇದೆ ನನಗೆ ಭಾಗಲಬ್ಧ. ಹಾಗಾದ್ರೆ ಈ 504ನ್ನ ಯಾವುದರಿಂದ ಭಾಗಿಸಿದ್ರೆ 7 ಬರುತ್ತೆ? ಅಬ್ಬಬ್ಬಬ್ಬ, ಹೆಂಗೆ 72 ಅಂತ ಹೆಂಗೆ ಹೇಳಿದ್ರಿ ನೀವು? ಬಾಕ್ಸ್ ನೋಡಿದ್ರಾ ಅದು ಅಂದಾಜು ಮಾಡಿದ್ರಾ? ಹಾಗಾದ್ರೆ ಬಾಕ್ಸ್ ಇದ್ರೆ ಒಂದ್ಸರಿ ಬಾಕ್ಸ್ ನೋಡ್ಬಿಡೋಣ. ಸೊ 72 ಬಾಕ್ಸಿ, ಬೇಗ ಬಾಕ್ಸಿ, ಅದು 7 ಬಂತು ಅಂದ್ರೆ ಸರಿ ಇದೆ ಅಂತ. ಬೇಗ ಬಾಕ್ಸ್. ಮನೋಜ್ ಬಂತ? Very good. So 72, 504ನ 72ರಿಂದ ಭಾಗಿಸಿದ್ರೆ ಬರ್ತಾ ಇರ್ತಕ್ಕಂಥ ಭಾಗಲಬ್ಧ ಎಷ್ಟು ಬರ್ತಾ ಇದೆ? 7 ಬರ್ತಾ ಇದೆ. ಹಂಗಂದ್ರೆ ಸಂಬಂಧ ನನಗೆ ಏನು ಕಾಣಿಸ್ತಿಲ್ಲ ಅಂತಂದ್ರೆ ಭಾಗಾಕಾರದ ಸಂಬಂಧ ಕಾಣ್ತು. ನೆನಪಿರ್ಲಿ, ಎಲ್ಲವೂ ಕೂಡ ಇದೇ ಥರ ಇರಲ್ಲ, ಅರ್ಥ ಆಗ್ತಿದೆ? ಇದು ಒಂದು ವಿಧ ಅಷ್ಟೇ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಬಿ. ಅರ್ಥ ಆಯ್ತಲ್ವಾ ಮಕ್ಕಳೇ? Okay, very good. ಮುಂದಿನ ಪ್ರಾಬ್ಲಮ್ ಹೋಗೋಣ. ಓಕೆ ಡಿಯರ್ ಸ್ಟೂಡೆಂಟ್ಸ್, ಸಾಮ್ಯತಾ ಸಂಖ್ಯೆಗಳಲ್ಲಿ ಮೂರನೇ ಲೆಕ್ಕಕ್ಕೆ ನಾವೀಗ ಹೋಗ್ತಾ ಇದ್ದೇವೆ. 625ಕ್ಕೆ ಯಾವ ಸಂಬಂಧವನ್ನು ಕೊಟ್ಟಿದ್ದಾರೆ? 7 ಅಂತ ಕೊಟ್ಟಿದ್ದಾರೆ. 526ಕ್ಕೆ ಕ್ವಶನ್ ಮಾರ್ಕ್ ಯಾವುದು ಅಂತ ನಾವು ನೋಡಬೇಕು. ಓಕೆನಾ? ನಾನು ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ, ಈ ಸಾಮ್ಯತಾ ಸಂಖ್ಯೆಗಳಲ್ಲಿ ಅಥವಾ ಸಂಖ್ಯಾ ಸರಣಿಗಳು ಅಂತ ನಾನು ಮುಂದೆ ಹೇಳ್ಕೊಡ್ತೀನಿ. ಅಲ್ಲಿ ನೀವು ಯಾವಾಗಲೂ ಒಂಚೂರು ಸೆಂಟಿಮೆಂಟ್ ಇಟ್ಕೋಬೇಕು, ನಂಬರ್ ಸೆಂಟಿಮೆಂಟ್, ಮ್ಯಾಥಮೆಟಿಕಲ್ ಸೆಂಟಿಮೆಂಟ್. ಇದು ಯಾವುದೋ ಹೊಸ ಪದ ನಂಗೆ ಅನಿಸ್ತೈತೆ, ಆದರೂ ನೀನು ನೋಡಿದ ತಕ್ಷಣ ಗೊತ್ತಾಗಬೇಕು. 625 ಅಂದ ತಕ್ಷಣ ನಿನ್ನ ತಲೆಯಲ್ಲಿ ಬರಬೇಕು, ಇದು ಯಾವುದರ ವರ್ಗ, ಯಾವುದರ ವರ್ಗ, ಅಥವಾ 625ರ ವರ್ಗಮೂಲ ಏನು, ಅರ್ಥ ಆಗ್ತಿದೆಯಾ? ಎರಡು ಒಂದೇ. 25ರ ವರ್ಗ ಅಂದರೆ 625, 625ರ ವರ್ಗಮೂಲ ಅಂದರೆ 25. ಎರಡು ಒಂದೇ, ಎರಡು ಒಂದೇ. ನೀನು ಅರ್ಥ ಮಾಡ್ಕೊಂಡ್ರೆ ಐತಿ. ಹಾಗಾದ್ರೆ 625ರ ನೋಡಿದ, 625ರ ವರ್ಗಮೂಲ ಏನು? 25. ನೋಡಿ, ಅಲ್ಲೇ ಸಂಬಂಧ ಇದೆ. ಆ 25 ಅಂದ ತಕ್ಷಣ ಅದನ್ನ 2 ಪ್ಲಸ್ 5ನ್ನ ಕೂಡಿದೆ, ಹಾಗಾಗಿ 7. ಓಕೆನಾ? ಅದೇ ರೀತಿ ನಿನಗೆ 576, ನಾನು ಮೊನ್ನೆನೇ ಹೇಳಿದ್ದೆ ನಿಮಗೆ, ಕನಿಷ್ಠ ಅಂತಂದರೆ 30ರ ವರ್ಗದ ತನಕ ಅಥವಾ 30ರ ವರ್ಗ ಅಂದರೆ 900, 900ರ ವರ್ಗಮೂಲದ ತನಕ ಈ ನಂಬರ್ಸ್ ಗೊತ್ತಿರಬೇಕು ಅಂತ. 576ರ ವರ್ಗಮೂಲ ನಿನಗೆ ಗೊತ್ತಿರಬೇಕು. ಏನು 576ರ ವರ್ಗಮೂಲ? 24. ಹಾಗಾದ್ರೆ ಆ 24 ಏನು ಮಾಡ್ತೀನಿ? ಕೂಡ್ತೀನಿ. ಆ ಎರಡು ಅಂಕಿಗಳನ್ನ ಕೂಡ್ತೀನಿ. 2 ಪ್ಲಸ್ 4 6. 6 ಆಪ್ಷನ್ ಇದೆಯಾ? 6 ಆಪ್ಷನ್ ಇದೆ ಅಂದ ತಕ್ಷಣ ರೈಟ್ ಆನ್ಸರ್ is 6. ಅರ್ಥ ಆಯ್ತಾ? Okay, good. Dear students, ಈಗ ಸಾಮ್ಯತೆ ಸಂಖ್ಯೆಗಳಲ್ಲಿ ನಾಲ್ಕನೇ ಲೆಕ್ಕಕ್ಕೆ ಹೋಗಿದ್ದೀವಿ. 23ಕ್ಕೆ 51 ಸಂಬಂಧ ಆಗಿದ್ರೆ 37ರ ಸಂಬಂಧವನ್ನು ನಾವು ಕಂಡುಹಿಡಿಬೇಕು. ಅರ್ಥ ಆಗ್ತಿದ್ಯಾ? ಎಲ್ಲ ಬಾರಿನೂ ನಾವು ವರ್ಗ ವರ್ಗಮೂಲಗಳು ಅಂತಲ್ಲ, ನಾನು ಹೇಳಿದ್ದೀನಿ, ಭಾಗಾಕಾರ ಆಗಿರ್ಬೋದು, ಗುಣಾಕಾರ ಆಗಿರ್ಬೋದು, ಅಥವಾ ಬಂದಿರತಕ್ಕಂಥ ಅಂಕಿಗಳನ್ನು ಕೂಡೋದಾಗಿರ್ಬೋದು, ಈ ರೀತಿ ಎಲ್ಲ ಭಾಳ ವಿಭಿನ್ನ ದೃಷ್ಟಿಕೋನಗಳಲ್ಲಿ ನಾವು ನೋಡಬೇಕು. ಇಲ್ಲಿರ್ತಕ್ಕಂಥ ಸಂಬಂಧವನ್ನು ಹೆಂಗೆ ಕಂಡುಹಿಡ್ಕೋಬೇಕು ಅಂತಂದರೆ, ಆ ಕೊಟ್ಟಿರ್ತಕ್ಕಂಥ 23ಕ್ಕೆ 2ನ್ನು ಗುಣಿಸಿದ್ರೆ 23 ಎರಡಲೆ 46. ಅರ್ಥ ಆಗ್ತಿದೆಯಾ? ಆ 46ಕ್ಕೆ ಏನನ್ನ ಕೂಡ್ತೀಯ ಅಂದರೆ ಆ 2 ಪ್ಲಸ್ 3 ಆ ಅಂಕಿಯನ್ನು ಕೂಡ್ತಾ ಇದೀಯ. ಅಲ್ಲಿಗೆ 46 ಪ್ಲಸ್ 2 ಪ್ಲಸ್ 3 5. ಸೊ ಉತ್ತರ 51 ಬಂತು. ಈ ರೀತಿಯ ಸಂಬಂಧವನ್ನು ನಾವು ಇಲ್ಲಿ ನೋಡ್ಬೋದು. ಹಾಗಾದರೆ ಅದೇ ಥರ ಫಾಲೋ ಅಪ್ ಮಾಡೋದಾದರೆ 37ನ್ನ ನಾವು ಹೆಂಗೆ ಮಾಡಬೇಕು? 37 ಇಂಟು 2, 37 ಎರಡಲೆ ಹೇಳ್ತೀರಾ? ಮಗ್ಗಿಗಳನ್ನ ಈ ದೊಡ್ಡ ಸಂಖ್ಯೆಗಳನ್ನ ಹೇಳ್ಬೋದು, ಏನು ಕಷ್ಟ ಇಲ್ಲ. ಡಬಲ್ ಮಾಡಬೇಕು. 74. ವೆರಿ ಗುಡ್, ಚುರುಕಾಗಿದ್ದೀರಾ. ಹಾಂ, ಹಾಗಾದರೆ ಮುಂದಕ್ಕೆ ಏನು ಮಾಡ್ಬೇಕು ನಾನು? 74 ಪ್ಲಸ್, ಅರ್ಥ ಆಗ್ತಿದ್ಯಾ?
3 3 ಬ್ರಾಕೆಟ್ 3.
ಹಾಂ, ಬ್ರ್ಯಾಕೆಟಲ್ಲಿ ಅಂದರೆ ಮೀನ್ಸ್ ಆಫ್ 3 ಪ್ಲಸ್ 7ನ್ನು ನಾನು ಕೂಡಬೇಕು. ಅಲ್ಲಿಗೆ 74 ಪ್ಲಸ್ 10 ಏನು ಬರುತ್ತೆ? 84 ಸರಿ ಉತ್ತರ. 84 ಸರಿಯ ಉತ್ತರ ನಾವಿಲ್ಲಿ ನೋಡ್ಬೋದು. ಅರ್ಥ ಆಗ್ತದೆಯಾ? ಸೊ ಹಾಗಾದರೆ ಸರಿಯಾದ ಆಪ್ಷನ್ ಬಿ. ಈ ರೀತಿ ವಿಭಿನ್ನವಾದ ಲೆಕ್ಕಗಳನ್ನು ನಾವು ನೋಡಬೇಕು, ವಿಭಿನ್ನ ದೃಷ್ಟಿಕೋನದಲ್ಲಿ ನೋಡಬೇಕು, ಆವಾಗ ನನಗೆ ಬರುತ್ತೆ. ಸರಿಯಾದ ಉತ್ತರ ಆಪ್ಷನ್ ಬಿ 84 ಸರಿಯಾದ. Thank you.
ಸಾಮ್ಯತಾ ಸಂಖ್ಯೆಗಳಲ್ಲಿ ಐದನೇ ಲೆಕ್ಕಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಇಲ್ಲಿ 34ಕ್ಕೆ 70 ಒಂದು ರೀತಿ ಸಂಬಂಧ ಕೊಟ್ಟಿದ್ದಾರೆ. 78ಕ್ಕೆ ಅದರ ಸಂಖ್ಯೆಯ ಸಂಬಂಧವನ್ನು ನಾವು ಕಂಡುಹಿಡಿಬೇಕು. ಓಕೆನಾ? ನೋಡಿ, 34 70 ಅಂದ ತಕ್ಷಣ ನಿನ್ನ ತಲೆಯಲ್ಲಿ ಏನೋ ಒಂದು ಹೊಳಿಬೇಕು, ಅದು ಹೆಂಗೆ ನಿಯರೆಸ್ಟ್ ಆಗುತ್ತೆ 70ಕ್ಕೆ ಸಂಬಂಧ ಬರುತ್ತೆ ಅಂತ ಅಂದರೆ ಒಂದು ಲೆಕ್ಕ ಮಾಡೋಣ. 34 ಎರಡ್ಲೆ ಅಂತ ಮಾಡಿ, 34 ಎರಡ್ಲೆ 68. ಎರಡ್ಲೆ ಒಂದ್ಸರಿ ಗುಣಿಸಿರೋನು 70ಕ್ಕಿನ್ನ ಎಷ್ಟು ಕಡಿಮೆ ಐತೆ ಅಂದ್ರೆ 2 ಕಡಿಮೆ ಐತೆ, ಅದನ್ನು ಕೂಡ್ಬಿಡೋಣ ನೋಡಿ. 68 2 70. ಓಹೋ, ನನಗೆ ಈ ರೀತಿಯ ಒಂದು ಸಂಬಂಧ ಇದರಲ್ಲಿ ಉಂಟು, ಸಿಗ್ತಾ ಇದೆ. ಹಾಗಾದ್ರೆ ನೆಕ್ಸ್ಟ್ ಹಾಗಾದ್ರೆ 78 ಅಂತ ಐತೆ, 78ನ ಗುಣಿಸೋಣ. 78 ಎರಡ್ಲೆ ತಕ್ಷಣ ಗೊತ್ತಾದರೆ ಓಕೆ, ಸಂತೋಷ. ಗೊತ್ತಾಗಲಿದ್ರೆ ಒಂದ್ಸರಿ ಗುಣಿಸ್ ನೋಡಿ. 78 ಎರಡ್ಲೆ 156. ಎರಡ್ಲೆ ಗುಣಿಸಿದ ಮೇಲೆ ಅದೇ ಎರಡನ್ನ ಕೂಡಬೇಕು, ಅದೇ ಎರಡನ್ನ ಕೂಡಬೇಕು. ಸೊ ಕೂಡಿದರೆ 158. ಹಾಗಾದ್ರೆ ಯಾವ್ದು answer? Option C is the right answer. ಅಂದರೆ 158 ಸರಿಯಾದ ಉತ್ತರ. ಅರ್ಥ ಆಯಿತು? ಓಕೆನಪ್ಪ? Okay, thank you. Okay dear students, ಈಗ ಆರನೇ ಲೆಕ್ಕಕ್ಕೆ ಹೋಗ್ತಾ ಇದ್ದೀವಿ ಸಾಮ್ಯತೆ ಸಂಖ್ಯೆಗಳಲ್ಲಿ. ನಾನು ಹೇಳೋದು ಮರ್ತಿದ್ದೆ, ಈಗ ಹಿಂದಿನ ಎರಡು ಲೆಕ್ಕಗಳು ಕೂಡ ಕಳೆದ ವರ್ಷ ಕೇಳಿದಂಥ ಪ್ರಶ್ನೆಗಳೇ. ಇದು ಕೂಡ ಕಳೆದ ವರ್ಷ 2023ರಲ್ಲಿ, ಅಂದರೆ ಕಳೆದ ವರ್ಷ ಅಂದರೆ ಶೈಕ್ಷಣಿಕ 23-24ರಲ್ಲಿ ಕೇಳಿದಂಥ ಪ್ರಶ್ನೆನೇ. ಇಲ್ಲಿ ನನಗೆ ನೋಡಿದ ತಕ್ಷಣವೇ ಒಳೆಯುತ್ತಾ ಅಂತ ಒಂದ್ಸರಿ ಯೋಚನೆ ಮಾಡಬೇಕು. ಒಳೆದೇ ಹೋದರೆ ನನಗೆಲ್ಲ ಹೇಳಿದ್ದೀನಿ, ವರ್ಗಗಳು ಘನಗಳು ಎಲ್ಲವನ್ನೂ ಯೋಚನೆ ಮಾಡಿ ತಲೆಯಲ್ಲೆಲ್ಲ ಬಂದೋಗ್ಬಿಡ್ಲಿ. ಅರ್ಥ ಆಗ್ತಿದೆಯಾ? ಅವೆಲ್ಲವೂ ಬಂದೋಗ್ಬೇಕು. ಇಲ್ಲಿ ಭಾಳ ಸುಲಭವಾಗಿ ಒಂದು ಮಾರ್ಗ ಇದೆ. 6 6 108 ಅಂತಂದ್ರೆ ನನಗೆ ಮಗ್ಗಿ ಗೊತ್ತು ಅಂತ ಹೇಳಿ 18 ಆರ್ಲೆ ತೊಂದರೆ ಇಲ್ಲ, ಹಂಗೆ ಯೋಚನೆ ಮಾಡಿ. ಬಟ್ ಮುಂದಿದ್ದಕ್ಕೆ ಹಂಗೆ ಯೋಚನೆ ಮಾಡ್ರಿ, 18 ಎಂಟ್ಲೆ ಅಂತಂದರೆ 144ಲ್ಲ ಯಾವುದೂ ಆಪ್ಷನ್ ಇಲ್ಲ. ಅರ್ಥ ಆಗ್ತಿದೆಯಾ? ಹಾಗಾಗಿ ಅದಲ್ಲ ಮೈಂಡಲ್ಲಿ ಈಸಿಯಾಗಿ ಬಂದಿದ್ದನ್ನು ಅದನ್ನು ತೆಗೆದಾಕೋಣ. ಇಲ್ಲಿ ನೋಡೋಣ, 6ಕ್ಕೂ 108ಕ್ಕೂ ಏನು ಸಂಬಂಧ ಬರ್ಬೋದು ಅಂದರೆ 6ರ ಘನಕ್ಕೆ ಹೋಗೋಣ. ಮೀನ್ಸ್ 6 ಕ್ಯೂಬ್ ಅಂದರೆ 216. ಅರ್ಥ ಆಗ್ತಿದೆಯಾ? ಅದನ್ನು ಬೈ 2 ಡಿವೈಡೆಡ್ ಬೈ 2 ಮಾಡಿದರೆ ಏನು ಬರ್ತಾ ಇದೆ? 108 ಬರ್ತಾ ಇದೆ. ಹಾಗಾದರೆ 8ಕ್ಕೆ ಹೋಗೋಣ. 8ರ ಘನ ನಾನು ಹೇಳಿದ್ದೀನಿ, ಮಿನಿಮಮ್ 10ರ ಘನ ತನಕನಾದರೂ ನಿಮ್ಮ ತಲೆಯಲ್ಲಿ ಇರಬೇಕು. 10ರ ಘನ ತನಕ ಓಕೆನಾ? ತಲೆಯಲ್ಲಿ ಇದೆಯಾ? ಒಂದು ಕೇಳಲ? 9ರ ಘನ 729. Very good. 7ರ ಘನ 343. ಫೈನ್. ಹಾಗಾದರೆ 8ರ ಘನ 512. ಅದನ್ನು 2ರಿಂದ ಭಾಗಿಸೋದಾದ್ರೆ ಏನು ಬರುತ್ತೆ? ಕಾಣಿಸ್ತಾ ಇದೆ 256. ಓಕೆನಾ? ಸೊ ಈ ರೀತಿ ಸಂಬಂಧವನ್ನು ಹುಡುಕಿ ನಾವು ಸರಿ ಉತ್ತರಗಳನ್ನು ಕಂಡುಹಿಡಿಬೇಕು. ಇದಿಷ್ಟು ಸಾಮ್ಯತೆ ಸಂಖ್ಯೆಗಳಿಗೆ ಸಂಬಂಧಪಟ್ಟಂಗೆ. ಇಂಗ್ಲೀಷ್ನಾಗ ಅನಾಲಜಿ ನಂಬರ್ಸ್ ಅಂತೀವಿ. ಓಕೆನಾ? ನನಗೆ ಮೇಲ್ ಬರ್ತಕ್ಕಂಥ ಹೆಡ್ಡಿಂಗಿಗಿಂತ ಅದು ಗೊತ್ತಾಗುತ್ತೆ, ನೀನು ನೋಡಿದ ತಕ್ಷಣ ಇದು ಹಿಂಗೆ ಮಾಡಬೇಕು ಅಂತ. ಆದರೂ ಪರೀಕ್ಷೆಯಲ್ಲಿ ಸೂಚನೆಗಳಿರ್ತವೆ, ಸೂಚನೆಗಳನ್ನು ಸೂಕ್ಷ್ಮವಾಗಿ ನೋಡಿ ಸರಿಯಾದ ಉತ್ತರಗಳನ್ನ ಮಾಡಬೇಕು. ಓಕೆನಪ್ಪ? Okay, thank you.